ಅಲ್ಲ, ಇವನ್ಗೆ ನೆನಪಿಲ್ವಾ? ನಾನು ವಿಶ್ ಮಾಡ್ತಾನೆ ವಿಶ್ ಮಾಡ್ತಾನೆ ಅಂತ ಕಾಯ್ತಾ ಕೂತಿದ್ದೀನಿ, ಇವ್ನು ನೋಡಿದ್ರೆ ಹೊರಟೆ ಹೋಗಿದ್ದಾನಲ್ಲ. ನಿಜವಾಗ್ಲೂ ನೆನಪಿಲ್ವಾ ಇವನ್ಗೆ? ಇಲ್ಲ, ಅಟ್ಲೀಸ್ಟ್ ವಿಶ್ ಆದ್ರೂ ಮಾಡ್ಬೋದಿತ್ತಾನೆ. ಸುಮ್ಮನೆ ಹೊರಟೋದ್ನಲ್ಲ. ಬೇಕು ಬೇಕು ಅಂತಾನೆ ಈ ರೀತಿ ಮಾಡ್ತಿದ್ದಾನ ಹೆಂಗೆ? ನಾನು ಎಷ್ಟು ಎಕ್ಸೈಟೆಡ್ ಆಗಿದ್ದೆ. ಇವನೇನು ಮಾಡೋದು ಬೇಡ, ಅಟ್ಲೀಸ್ಟ್ ಒಂದು ವಿಶ್ ಆದ್ರೂ ಮಾಡ್ಬೇಕಿತ್ತಲ್ವಾ? ನಾನು ಮಾಡ್ತಾನೆ ಮಾಡ್ತಾನೆ ಹನ್ನೆರಡು ಗಂಟೆಲೇ ಮಾಡ್ತಾನೆ ಅಂತ ಅನ್ಕೊಂಡೆ. ಹೋಗ್ಲಿ ಬಿಡು ಪಾಪ, ಬೆಳಿಗ್ಗೆನಾದ್ರೂ ಮಾಡ್ತಾನೆ ಅಂದ್ರೆ ನಾನು ನೋಡ್ತಾನೆ ಇದ್ದೀನಿ, ವಿಶೇ ಮಾಡಿಲ್ಲ, ಹಂಗೆ ಹೊರಟೋದ ಅಂಗಡಿಗೆ. ಛೇ, ಎಷ್ಟು ಬೇಜಾರಾಗ್ತಿದೆ ನನಗೆ. ಇವನು ಈ ರೀತಿ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇವನು ಏನು ಮಾಡೋದು ಬೇಡ, ಅಟ್ಲೀಸ್ಟ್ ಒಂದು ವಿಶ್ ಮಾಡ್ಬೇಕು ತಾನೆ. ಛೇ, ಅದು ನೆನಪಿಲ್ವ ಅವನಿಗೆ? ಮದ್ವೆಗೆ ಮುಂಚೆ ಆದ್ರೆ ಒಂದು ವಾರದಿಂದನೇ ಸ್ಟಾರ್ಟ್ ಮಾಡ್ತಿದ್ದೆ ಅಡ್ವಾನ್ಸ್ ಆಗಿ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ. ಈಗ ನೋಡಿದ್ರೆ ಬರ್ತಡೇ ದಿನನೂ ವಿಶ್ ಮಾಡದೆ ಹೋಗಿದ್ದಾನೆ. ಛೇ, ಇವ್ರು ಹಿಂಗೇನೆ ಮದ್ವೆ ಆದ್ಮೇಲೆ ಈ ಗಂಡಸ್ರೇ ಇಷ್ಟು ಏನು ನೆನಪಿರಲ್ಲ. ವರ್ಷಕ್ಕೊಂದ್ಸತಿ ಬರ್ಡೇ ಬರುತ್ತೆ, ಅಟ್ಲೀಸ್ಟ್ ಒಂದು ವಿಶ್ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ಲ ಅವನಿಗೆ. ಎಷ್ಟು ಖುಷಿಯಾಗಿದೆ. ಛೇ, ನಿಜವಾಗ್ಲೂ ಮರ್ತೋಗಿದ್ದಾನ? ಇಲ್ಲ ಬೇಕು ಅಂತ ಮಾಡಕ್ ಸಾಧ್ಯ ಇಲ್ಲ, ವಿಶ್ ಮಾಡಬೇಕಿತ್ತು, ಮರ್ತೋಗಿದ್ದಾನೆ ಅನ್ಸುತ್ತೆ ಇಡಿಯಟ್. ಇಲ್ಲಾಂದ್ರೆ ವಿಶ್ ಮಾಡ್ತಿದ್ದ, ಗೊತ್ತಿದ್ರು ಸುಮ್ಮನೆ ಇರ್ತಾರಾ? ಬೇಜಾರಾಗ್ತಿದೆ. ನಾನಾಗ ನಾನೇ ಹೇಳಿ ವಿಶ್ ಮಾಡಿಸ್ಕೊಳಕ್ಕಾಗತ್ತಾ? ಹೋಗ್ಲಿ ಬಿಡು, ಬೇಜಾರು ಮಾಡ್ಕೊಂಡು ಏನು ಪ್ರಯೋಜನ. ಓ, ಪೂಜಾ ಕಾಲ್ ಮಾಡ್ತಿದ್ದಾಳೆ. ಹಲೋ ಹೇಳಕ್ಕ, ಏನು ಮಾಡ್ತಿದ್ದಿ? ಏನು ಮಾಡ್ತಿದ್ದಿ Rani? Many more happy return of the day, happy birthday to you Rani. ಹ್ಞೂ thanks ಅಕ್ಕ. ಏನು ಮಾಡ್ತಿದ್ಯೆ? ಏನಿಲ್ಲ ಅಕ್ಕ, ಸುಮ್ಮನೆ ಕೂತಿದ್ದೆ. ಪಾಪು ಹೆಂಗಿದ್ದಾನೆ, ಚೆನ್ನಾಗಿದ್ದಾನಾ? ಹ್ಞೂ ಚೆನ್ನಾಗಿದ್ದಾನೆ. ಎಲ್ಲರೂ ಚೆನ್ನಾಗಿದ್ದಾರಾ? ನಾವೆಲ್ಲರೂ ಚೆನ್ನಾಗಿದ್ವಿ. ನಿಮ್ಮಲ್ಲೆಲ್ಲ ಹೆಂಗಿದ್ದಾರೆ? ಹ್ಞೂ ನಾವು ಚೆನ್ನಾಗಿವಿ. ಮತ್ತೆ ಏನೇ ಪ್ಲ್ಯಾನು ಬರ್ತಡೆಗೆ? ಎಲ್ಲಾದರೂ ಹೊರಗಡೆ ಹೊರಟಿದ್ದೀರಾ? ಹಾಂ, ಅದು ನೋಡಬೇಕು. ಯಾಕೆ ನೋಡಬೇಕು ಅಂತಿದ್ಯಾ? ಬರ್ತಡೆ ದಿನನಾದ್ರೂ ಎಲ್ಲಾದರೂ ಹೋಗಿ ಬರ್ಬೇಕಲ್ವಾ? ನಿನ್ ಗಂಡ ಸರ್ಪ್ರೈಸ್ ಆಗಿಟ್ಟಿದ್ದಾನಾ? ಏನು ಸರ್ಪ್ರೈಸು? ಅಯ್ಯೋ ಅಕ್ಕ, ಏನೂ ಇಲ್ಲ ಬಿಡು. ಬಿಡು ಪೂಜಾ, ನಾನು ವಿಶ್ ಮಾಡ್ತೀನಿ. ಹ್ಞೂ ರೋಜಕ್ಕ ಮಾತಾಡೋದಂತೆ ನೋಡು. ಹ್ಞೂ ಕೊಡು ಆಯ್ತು. ಹಲೋ ರಾಣಿ, ಚೆನ್ನಾಗಿದ್ಯಾವ? ಹ್ಞೂ ಅಕ್ಕ, ಚೆನ್ನಾಗಿದ್ಯಾ ನೀನು? ಚೆನ್ನಾಗಿನಿಯವ. ಹ್ಯಾಪಿ ಬರ್ಡೇ. ಹ್ಞೂ thanks ಅಕ್ಕ. ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಾಗಿ ನೂರು ಕಾಲ ಬಾಳು. Thanks ಅಕ್ಕ. ಯಾಕೆ ಬೇಜಾರಾಗಿದ್ದಿ? ಏ ಬೇಜಾರಾ? ಇಲ್ಲ ಇಲ್ಲ. ಸರಿಯವ, ಹುಷಾರು. ಅಮ್ಮನ ಕೈಲಿ ಕೊಡ್ತೀನಿ ನೋಡು. ಹ್ಞೂ. ಹಲೋ, ಹುಟ್ಟು ಹಬ್ಬದ ಶುಭಾಶಯಗಳು ಮಗಳೇ. Thanks ಅಮ್ಮ. ಯಾವಾಗಲೂ ನಗ್ನಗ್ತಾ ನೂರು ಕಾಲ ಸುಖವಾಗಿ ಬಾಳು. ನೆಮ್ಮದಿಯಾಗಿ ದೇವರು ಸಂತೋಷ ಆರೋಗ್ಯ ಎಲ್ಲನೂ ಕೊಡ್ಲಿ. ಚೆನ್ನಾಗಿರು ಮಗಳೇ. ಏನು ಮಾಡ್ತಿದ್ದೆ? ಏನೂ ಇಲ್ಲ ಅಮ್ಮ, ಮನೇಲೇ ಇದ್ದೆ. ಮನೇಲೇ ಇದ್ದೀರಿ? ಹ್ಞೂ, ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು ತಾನೇ? ಹ್ಞೂ ಹೋಗ್ಬೇಕು. ಹ್ಞೂ ಆಯಿತು, ಹೋಗಿದ್ದು ಬನ್ನಿ ದೇವಸ್ಥಾನಕ್ಕರೆ. ಊರಿಗೆ ಬಾ ಅನ್ನಮ್ಮ. ಬವ್ವ ಊರಿಗೆ? ಹ್ಞೂ ಬರ್ತೀನಮ್ಮ. ಬಾ ಹೋಗುವಂತೆ. ಎಲ್ಲರೂ ಹೋದ್ರೆ ದೇವಸ್ಥಾನ ದೇವಸ್ಥಾನ ಕಡೆಗೆ ಹೋದ್ರೆ ಬನ್ನಿ ಹಿಂಗೆಯ. ಇವತ್ತಿದ್ದು ನಾಳೆಗೆ ಹೋಗೋರಂತೆ. ಹ್ಞೂ ನೋಡ್ತೀನಿ ಬಿಡಮ್ಮ, ಆಯಿತು. ಇನ್ನು ನಾವು ಸಮಾಚಾರ ಎಲ್ಲ ಚೆನ್ನಾಗಿದ್ದೀರಾ ನಿಮ್ಮ ಅತ್ತೆಯವರೆಲ್ಲವ? ಹ್ಞೂ ಅಮ್ಮ, ಎಲ್ಲ ಚೆನ್ನಾಗವ್ರೆ. ಅಜ್ಜಿ ಎಲ್ಲೋಯ್ತು? ಅಜ್ಜಿ ಅದೆಲ್ಲೋ ಹೋಗಿರ್ಬೇಕು. ಅವ್ವ ಹೊಂಟೋಯ್ತ ಊರಿಗೆ? ಅಯ್ಯೋ ಹೋದ್ಲು. ನಿಮ್ಮ ಅತ್ತೆ ನಿಮ್ಮ ಮಾವ ಕರೆಯಕ್ ಬಂದಿದ್ರು. ಅದೇನ್ ಜ್ಞಾನವ ಬಾಬಾ ಅಂತ ಕರೀತಿದ್ರು, ಹೋಗವಳೆ. ಓಹೋ, ಮಾತಾಡಿಸ್ತಾನೆ ಇತ್ತಿಲ್ಲ, ಹೊಂಟೋಗಳೆಲ್ಲ. ಅಯ್ಯೋ ಇನ್ನೇನು ಕಾಲ್ ಕಟ್ಟೋದೊಂದು ಬಾಕಿ, ಬನ್ನಿ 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 ಅಂತಿದ್ರು ನಿಮ್ಮ ಅತ್ತೆ ನಿಮ್ಮ ಮಾವ. ಅದೇನ್ ಜ್ಞಾನ ಬತ್ತು, ಅದಕ್ಕೆ ಹೆಂಗ್ ಹೋಗಳೆ ಅಷ್ಟೊಂದು ಇದು ಮಾಡ್ತಾರಲ್ಲ, ಬಿಡ್ತೆಲ್ಲ ಇರಕ್ಕೆ ಇಲ್ಲಿ, ಬನ್ನಿ ಬನ್ನಿ ಅಂತ. ಅದೇನು ಓ ಏನು ಸಮಾಚಾರ? ಬನ್ನಿ ಬನ್ನಿ ಅನ್ನಕ್ಕೆ ಒಂದು ತುತ್ತು ಇಟ್ಟಿಕ್ತಿತ್ತೀರಾ? ಅದೇನೋ ಕಾಣೆ ಕನ್ಬಿಡು. ಬವ್ವ ಊರಿಗೆ ಬತ್ತೀನಿ ಹಾಕಮ್ಮ. ಏ ಬಾ ಇವತ್ತು ಹೋಗುವೆ, ಏನಾರು ಒಳ್ಳೆ ಅಡುಗೆ ಗಿಡ್ಗೆ ಮಾಡಿಸ್ತೀನಿ, ಕೇಕ್ ಕಟ್ ಮಾಡ್ತೀನಿ ಬಾ. ನೀವು ಏನು ಬೇಡ ಕಣ್ ಸುಮ್ಮನಿರು. ಅಪ್ಪ ಅಪ್ಪ ಎಲ್ಲೋಯ್ತು? ನಿಮ್ಮ ಅಪ್ಪ ಅದೆಲ್ಲೋಯ್ತೋ ಕಾಣೆ ಕಣವ, ಕೆಲ್ಸಕ್ಕೆ ಹೋಗಿದ್ದಾನೋ ಎಲ್ಲಾರು ಕೂತಿದ್ ಬಂದನೋ ಗೊತ್ತಿಲ್ಲ. ಆಮೇಲೆ ಅಣ್ಣ ಫೋನ್ ಮಾಡಿತ್ತು ಕಣಮ್ಮ. ಸತೀಸ ಮಾಡಿದ್ನಾ? ಹ್ಞೂ ಮಾಡಿತು. ಓಹೋ ಏನವ ಫೋನ್ ಮಾಡ್ಬಿಟ್ಟ ತಂಗಿಗೆ? ಹ್ಞೂ ಬರ್ತಡೇ ವಿಶ್ ಮಾಡಕ್ ಮಾಡಿದ. ಹೆಂಗ ವರ್ಷಕ್ಕೊಂದ್ಸತಿ ನಾರು ನೆನ್ಸ್ಕೊತಾನಲ್ ಬಿಡು. ಹ್ಞೂ ಮಾಡಿತು, ಮಾತಾಡ್ತು ಚೆನ್ನಾಗಿ. ನಮಗೆ ಫೋನ್ನೇ ಮಾಡಕ್ಕಿಲ್ಲ ಅವನು. ನಾವಾಗ ನಾವು ಮಾಡಿದ್ರೆ ಮಾತಾಡ್ತಾನೆ, ಹ್ಞೂ ಅಂತಾನೆ ಮಡಗ್ತಾನೆ. ಆಮೇಲೆ ಮಾಡ್ತೀನಿ ಕೆಲಸ ಅದೇ ಕೆಲಸ ಅದೇ ಅಂತ. ಹಾಯ್ ಚೆನ್ನಾಗಿ ಮಾತಾಡಿದ್ನ? ಯಾವಾಗ ಬಂದನಂತೆ ಊರಿಗೆ? ಕೇಳಲಿಲ್ಲ ಏನುವೆ ನೀನು? ಹ್ಞೂ ಹಂಗಂದೆ, ಪಾಪನ್ ನೋಡಬೇಕು, ಹಾಸ್ಪಿಟ್ಲಲ್ಲಿ ನೋಡಿತು, ಊರಿಗೆ ಹೋಗ್ಬೇಕು, ಹೋಯ್ತೀನಿ ರಜಾ ಸಿಕ್ಕ ತಕ್ಷಣ ಅಂತ ಅಂತಿದ್ದ. ಯಾವಂದ ಅದೇ ಕತೆ, ಬೋಯ್ ಬತ್ತೀನಿ ಬತ್ತೀನಿ ರಜಾ ಇಲ್ಲ ರಜಾ ಇಲ್ಲ ಅಂತಾನೆ. ಹಾಸ್ಪಿಟ್ಲಲ್ಲಿ ಅದೇನು ಬಗೆಯೋ ಬಂದು ನೋಡ್ಕೊಂಡು ಐದು ನಿಮಿಷಕ್ಕೆ ಹೊಂಟೋದ. ಬಂದದೇನೋ ಕನ್ಬಿಡು ಊರಿಗೆ. ಅಣ್ಣ ಬಂದರೆ ನಾನು ಬರ್ತೀನಂತೆ. ನೀನು ಇವತ್ತು ಬಂದಿದ್ರೆ ಆಯ್ತಿತ್ತಿಲ್ವಾ? ಬಾ ನಿನ್ನ ಗಂಡನ್ ಕರ್ಕೊಂಡು. ಹ್ಞೂ ಆಯಿತು ನೋಡ್ತೀನಿ ಬಿಡು. ಇನ್ನೇನಮ್ಮ ಸಮಾಚಾರ? ಇನ್ನೇನು ಇಲ್ಲವ. ಮಗ ಚೆನ್ನಾಗದೆ ಅಲ್ವಾ? ನನಗೂ ನೋಡಂಗಾಗದೆ ಬರ್ಬೇಕು ಇನ್ನೊಂದ್ಸತಿ. ಅದಕ್ಕೆ ತಾನೇ ಬಾ ಅಂತಿರೋದು ಇವತ್ತು. ಬವ್ವ ನೋಡ್ತೀನಿ ಬಿಡು, ಅವ್ನ್ಗಂಗೆ ಹೇಳ್ತೀನಿ. ಏನಂದ ನೋಡ್ದ, ಈ ಅಂಗಡಿ ಬೇರೆ ಮಾಡ್ಕೊಬಿಟ್ಟಿವಲ್ಲ, ಎಲ್ಲಿಗೂ ಹೋಗಕ್ಕಾಯ್ಕಿಲ್ಲ, ಒಬ್ರಿದ್ದಂಗೆ ಇರಬೇಕು. ಹ್ಞೂ ಚೆನ್ನಾಗಾಯ್ತದ ವ್ಯಾಪಾರ? ಹ್ಞೂ ಚೆನ್ನಾಗಾಯ್ತದೆ. ಅದಕ್ಕೆ ಬಾಗ್ಲಾಕಾಯ್ಕಿಲ್ಲ, ಎಲ್ಲಿಗೂ ಬರೋಕ್ಕಾಯ್ಕಿಲ್ಲ. ಹ್ಞೂ ಹೆಂಗೋ ಮಾಡ್ರವ, ಒಳ್ಳೇದಾಗ್ಲಿ. ಏನು ನಷ್ಟ ಮಾಡಿದೆ? ಪುಳಿಯೋಗರೆ ಮಾಡಿದೆ ಅಮ್ಮ. ನೀನೇನು ಮಾಡಿದೆ? ಹ್ಞೂ ಅಕ್ಕನೇ ಮಾಡಿದ್ಲು ಹ್ಞೂ ಬಿಸಿಬೇಳೆ ಭಾತ. ಏನಾರು ಸೀಗಿ ಮಾಡ್ಕೋಬೇಕು ತಾನೇ? ದೇವಸ್ಥಾನಕ್ಕಾರು ಹೋಗ್ಬಾ. ಹ್ಞೂ ಹ್ಞೂ ಹೋಗಿದ್ದು ಬರ್ತೀನಿ. ಇನ್ನೇನವ? ಹ್ಞೂ ಏನು ಇಲ್ಲಮ್ಮ. ಬಾ ಪೂಜಾ ಹೋಗುವೆ. ಉಂಕನ್ ಬವ್ವ ಇವತ್ತಾರ್ವೆ, ನಾಳೆಗೆ ಹೋಗುವೆ. ಹ್ಞೂ ಆಯ್ತು ನೋಡ್ತೀನಿ ಬಿಡಕ್ಕ, ನೋಡ್ತೀನಿ ಅವ್ನಿಗೆ ಏನಂದನು, ಆಮೇಲೆ ಮಾಡ್ತೀನಿ ಬಿಡಿ ಆಯ್ತು. ಹ್ಞೂ ಸರಿ ಸರಿ ಕಣವ, ಅದೇನು ಮಾಡು ಜಾಪಾನ. ಹ್ಞೂ ಆಯ್ತು ಅಮ್ಮ. ಬಂದಿದ್ರೆ ನಾವು ಕೇಕ್ ಕಟ್ ಮಾಡಿಸ್ಬೋದಿತ್ತು. ನೋಡ್ತೀನಿ ನೋಡ್ತೀನಿ ಅಂತವಳಲ್ಲ, ಅಂಗಡಿ ಬೇರೆ ಮಾಡ್ಕೊಂಡಾರ ವ್ಯಾಪಾರ ಚೆನ್ನಾಗಾಯ್ತದಂತೆ. ಸುಮ್ಮನಿರು, ಯಾಕೆ ಬಲ ಅಂತ ಮಾಡಿದವ್ರು ಇಷ್ಟ ತಂಗೆ ಮಾಡಲಿ, ಅವ್ರು ಬಂದಾಗ ಮಾಡಿಕೊಟ್ರೆ ಆಯ್ತು. ನೀನು ಯಾಕೆ ಹಿಂಗೆ ಬಂದು ನಿಂತಿದ್ದೆ? ಮಗ ಬಿಟ್ಬಿಟ್ಟು ಹೋಗು. ಮಗ ಒಂದೇ ಮನಸ್ಸು ಬಂದಿದ್ಯಾ? ಕಾಲ್ದಸಿಗೆ ಬರ್ಲೋ ಮಡಗಿದ್ಯಾ ಮಡಗಿಲ್ವೋ? ಮಡಗೀನಿ, ಹೋಗು ಹೋಗು, ಒಂದೇ ಅದೇ. ಎಲ್ರ ಜೊತೆ ಮಾತಾಡಿದ್ಮೇಲೆ ಖುಷಿ ಆಯಿತು. ಮನೆಯವ್ರ ಜೊತೆ ಮಾತಾಡಿದ್ರೆ ಎಷ್ಟು ಸಮಾಧಾನ, ಎಷ್ಟು ಖುಷಿ ಅಲ್ವಾ, ಒಂಥರ ನೆಮ್ಮದಿ. ಇವರೆಲ್ಲರನ್ನೂ ಬಿಟ್ಟು ಹೆಂಗಿದ್ದೆ ನಾನು ಅವಾಗ, ಅದಕ್ಕೆ ನಂಗೆ ಅವಾಗ ತುಂಬ ಕಷ್ಟ, ತುಂಬ ನರ್ಕ ಅನ್ನಿಸ್ತಿದ್ದು. ಇವಾಗ ನೋಡು, ಎಲ್ಲರ ಜೊತೆ ಚೆನ್ನಾಗಿದ್ರೆ ಎಷ್ಟು ಚೆನ್ನಾಗಿದ್ದೀನಿ. ಆದರೆ ಎಲ್ಲರೂ ವಿಶ್ ಮಾಡಿದ್ರು, ಈ ರಾಜ್ ವಿಶ್ ಮಾಡಲಿಲ್ವಲ್ಲ, ಎಷ್ಟು ಕೊಬ್ಬಿ ಅವನಿಗೆ. ಎಲ್ಲರೂ ವಿಶ್ ಮಾಡಿದ್ದಾರೆ, ಅವನೊಬ್ಬ ಮಾತ್ರ ಮಾಡಿಲ್ಲ. ಇಡಿಯಟ್. ವಿಶ್ ಮಾಡಿಲ್ಲ ಅಂದರೆ ನಾನು ಎಷ್ಟು ಬೇಜಾರು ಮಾಡ್ಕೋತೀನಿ ಅನ್ನೋದಾದ್ರೂ ಗೊತ್ತಾಗಲ್ವ ಅವನಿಗೆ? ಛೇ, ನನಗಂತೂ ಮೂಡ್ ಆಫೇ ಆಗೋಯ್ತು. ಎಲ್ಲರೂ ವಿಶ್ ಮಾಡಿದ್ದಾರೆ, ಅವನೊಬ್ಬ ಮಾತ್ರ ವಿಶ್ ಮಾಡಿಲ್ಲ. ವಿಶ್ ಮಾಡೋಕ್ಕೂ ಕಷ್ಟ ಅವನಿಗೆ. ಮದ್ವೆಗೆ ಮುಂಚೆ ದೊಡ್ಡ ದೊಡ್ಡ ಕಾಸ್ಟ್ಲಿ ಗಿಫ್ಟ್ ಕೊಡಿಸ್ತಿದ್ದ, ಇವಾಗ ನೋಡಿದ್ರೆ ಹಿಂಗೆ ಮರ್ತ್ಕೊಂಡಿದ್ದಾನೆ. ಮದ್ವೆ ಆದ್ಮೇಲೆ ಎಲ್ಲ ಗಂಡಸರು ಇಷ್ಟೇ, ಟೇಕ್ it for granted. ಏನಲ್ಲೂ ಕರ್ಕೊಂಡು ಹೋಗ್ಬೇಕು, ಇಲ್ಲೂ ಕರ್ಕೊಂಡು ಹೋಗ್ಬೇಕು ಅಂತ ಆಸೆ ಪಡ್ತಿದ್ನ. ಒಂದು ವಿಶ್ ತಾನೇ, ವಿಶ್ ಮಾಡಬೇಕು ಅಂತ ಬಯಸೋದು ತಪ್ಪ? ಈ ಪ್ರಪಂಚದಲ್ಲಿ ಒಳ್ಳೆಯವರಾಗಿರೋದೇ ತಪ್ಪು. ಅವಾಗಾದ್ರೆ ಹಂಗೆ ಇರಬೇಕು, ಹಿಂಗೆ ಇರಬೇಕು, ಅದನ್ನೇ ಮಾಡ್ಬೇಕು ಇದನ್ನೇ ಮಾಡಬೇಕು ಅಂದಾಗ ಅಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಿದ್ದ. ಓಹೋ, ಇವಾಗಾದ್ರೆ ನನ್ನ ಹೆಂಡತಿ ಬದಲಾಗ್ಬಿಟ್ಟಿದ್ದಾಳೆ, ಏನೂ ಕೇಳಲ್ಲ, ಸುಮ್ಮನಾಗ್ತಾಳೆ ಅಂತ ಹಂಗಿದ್ದಾನೇನೋ ಈಡಿಯಟ್. ಛೇ, ಅವ್ನಿಗೆ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಆಲೆ ಎಷ್ಟೊತ್ತಾಯ್ತು, ಅರ್ಧ ದಿನ ಮುಗ್ದೇ ಹೋಯ್ತು. ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ಇಷ್ಟೊತ್ತಾದ್ರೂ ನೆನಪಿಲ್ವಾ? ನೆನಪಿದೆಯೋ ಇಲ್ವೋ, ಏನು ಮಾಡೋಕ್ಕಾಗುತ್ತೆ, ಎಲ್ಲ ನಮ್ಮ ಹಣೆ ಬರ. ಕೆಟ್ಟವಳಾಗಿದ್ದಾಗ ಎಲ್ಲ ಚೆನ್ನಾಗಿರ್ತಾರೆ, ಒಳ್ಳೆಯವಳಾದರೆ ನಾನು ಬದಲಾಗಿದ್ದೀನೋ ಅವರೇ ಬದಲಾಗಿದ್ದಾರೋ.
ಹೋಗ್ಲಿ ಬಿಡು, ಬೇಜಾರು ಮಾಡ್ಕೊಂಡು ಏನು ಪ್ರಯೋಜನ? ಏನೂ ಮಾಡೋಕ್ಕಾಗಲ್ಲ. ಇವತ್ತೆಲ್ಲ ನೆನ್ಪು ಬರುತ್ತಾ ಬರಲ್ವೋ, ಏನು ಮಾಡೋದು, ಯಾರೂ ಇಲ್ಲ. ನಿದ್ದೆನಾದರೂ ಮಾಡೋಣ. ಎಲ್ಲರೂ ಬರ್ತಾರೆ ದಿನ ಹಿಂಗೆ ಹಿಂಗೆಲ್ಲ ಇರ್ತಾರೆ. ನಾನು ಮನೇಲಿ ಗೂಬೆ ಥರ ಮಲ್ಕೋತಿದ್ದೀನಿ. ಹಾಂ, ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ರಾಜ್ ಹೆಂಗೆ ಮಾಡಿದ್ದಾನೆ. ಇವತ್ತು ನನ್ನ ಬರ್ತಡೇ ಅಂತ ಕೂಡ ನೆನಪಿಲ್ಲ ಅನ್ಸುತ್ತೆ ಅವನಿಗೆ, ಅದಕ್ಕೆ ವಿಶ್ ಮಾಡಿಲ್ಲ, ಮರ್ತೋಗ್ಬಿಟ್ಟಿದ್ದಾನೆ. ತುಂಬ ಬೇಜಾರಾಗ್ತಿದೆ. ನಾನಾಗ ನಾನೇ ಕೇಳೋಕ್ಕಾಗುತ್ತಾ ನನ್ನ ಬರ್ತಡೇ ವಿಶ್ ಮಾಡು ಅಂತ? ನೋಡ್ತೀನಿ ನನಗೆ ಯಾವಾಗ ನೆನಪಾಗುತ್ತೆ ಅಂತ. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮಲ್ಕೋತಾ ಇದ್ದೀನಿ ನಾನು ಇವಾಗ. ನನ್ನ ಬರ್ತಡೇ ದಿನ ಬೇಜಾರು ಮಾಡ್ಕೊಂಡು ಮಲ್ಕೋತಾ ಇದ್ದೀನಿ. ಎಲ್ಲರೂ ಹೆಂಗೆಂಗೋ ಎಲ್ಲೆಲ್ಲೋ ಹೋಗಿ ಎಂಜಾಯ್ ಮಾಡ್ತಾರೆ, ನಮ್ಗೆ ಆ ಭಾಗ್ಯ ಇಲ್ಲ. ಏನು ಮಾಡೋದು, ನಾವು ಪಡ್ಕೊಂಡ್ ಬಂದಿರೋದೇ ಇಷ್ಟು ಅಲ್ವಾ? ಹೋಗ್ಲಿ ಬಿಡಿ, ಬಾಯ್.